ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರೆಯಲಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರೆಯಲಿ. ಏನೇ ಬರಲಿ.
ಸಂಜೀವಿನಿ ನೌಕರರ ಹಕ್ಕೊತ್ತಾಯಗಳನ್ನು ಪರಿಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಜೀವಿನಿ ನೌಕರರ ಹಾಗೂ ಫಲಾನುಭವಿಗಳ ಸಂಘದ ಸದಸ್ಯರು ಹಾಗೂ ಮಹಿಳಾ ನೌಕರರು ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ಬಿಟ್ಟಿ ಚಾಕರಿ ತೊಲಗಲಿ, ಬಿಟ್ಟಿ ಚಾಕರಿ ತೊಲಗಲಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರೆಯಲಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರೆಯಲಿ. ಏನೇ ಬರಲಿ.
ನಮ್ಗೆ ಇವತ್ತು ಏನು ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಗೆ ತಿಂಗಳ ತಿಂಗಳ ಮಂತ್ಲಿ ಮಂತ್ಲಿ ನಮಗೆ ಗೌರವಧನ ರಿಲೀಸ್ ಆಗದೆ ಇರೋ ಕಾರಣ ಮತ್ತೊಂದು. ಆಮೇಲೆ ಏನಂತ ಹೇಳಿದ್ರೆ, ನಮಗೆ ಗೌರವಧನ ಕಡಿಮೆ ಗೌರವಧನ ನೀಡ್ತಾ ಇದ್ದಾರೆ. ಅದು ನಮಗೆ ಒಂದು ತಿಂಗಳ ರೇಷನ್ನಿಗೂ ಸತ ನಮಗೆ ಅದು ಎದಕ್ಕೂ ಆಗ್ತಾ ಇಲ್ಲ. 5,000 ರೂಪಾಯಿ ನಮಗೆ ಏನಕ್ಕೂ ಆಗ್ತಾ ಇಲ್ಲ. ಅದನ್ನ ನಾವೇನು ಜೀವನ ಮಾಡಿಸ್ಬೇಕು, ಮತ್ತೆ ಮಕ್ಕಳು ಮರಿ ಇರ್ತಾರೆ ಮನೆಯಲ್ಲಿ, ಕುಟುಂಬ ಯಾವ ರೀತಿ ನಡೆಸ್ಬೇಕು ಅನ್ನೋದನ್ನು ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಅದರಿಂದ ನಮಗೆ ಮತ್ತೆ LCRPಗಳಿಗೂ ಕೂಡ 2,500 ಇದೆ. ಮತ್ತೆ ಕೃಷಿ ಸಖಿ ಪಶು ಸಖಿ ಅವ್ರಿಗೂ ಕೂಡ 3,750 ಇದೆ. ಅವರು ಯಾವ ರೀತಿ ಅದರಲ್ಲಿ ಜೀವನ ನಡೆಸ್ಬೇಕು ಅನ್ನೋದು, ಅವ್ರ ಮನೆ ಗಂಡ್ರು ಮಕ್ಳು ಇದಾರಲ್ಲ, ಅವ್ರ ಫೀಲ್ಡಿಗೆ ಹೊರಗ್ ಕಳ್ಸಕ್ಕೂ ಕೂಡ ನೀವು ಈ ಕೆಲಸ ಮಾಡೋದೇ ಬೇಡ, ಬಿಟ್ಟು ಮನೇಲಿ ಕುತ್ಕೊಳ್ರಿ ಅಂತ ಅನ್ನೋ ಮಟ್ಟಕ್ಕೆ ಹೋಗಿದೆ. ಮತ್ತೆ ಒಂದು ವರ್ಷದಿಂದನೂ ಕೂಡ ಯಾವುದೇ ಗೌರವಧನ ಬಿಡುಗಡೆ ಆಗಿಲ್ಲ. ಹಾಗಾಗಿ ನಮ್ಗೆ ಇಲ್ಲಿ ಹೆಣ್ಮಕ್ಳು ಜೀವನ ಮಾಡಕ್ಕೆ ಹೊರಗೆ ಗಂಡ್ರು ಕಳ್ಸಲಿಕ್ಕೆ ನಾವ್ ಈ ಕೆಲಸ ಮತ್ತೆ ಫೀಲ್ಡಿಗೆ ಹೋಗ್ಬೇಕು, ಅಲ್ಲಿ ಪೆಟ್ರೋಲ್ ಖರ್ಚಿರುತ್ತೆ, ಮತ್ತೆ ಬಸ್ ಫೇರ್ ಇರುತ್ತೆ, ಪ್ರತಿಯೊಂದು ನಮ್ಗೆ ಇನ್ಸೂರೆನ್ಸ್ ಇಲ್ಲ, ಯಾವ್ದು ಒಂದು ನಾವು ದುಡ್ಡನ್ನ ಕೈಯಲ್ಲಿ ಇಟ್ಕೊಂಡು ನಾವು ಬ್ಯಾಂಕುಗಳಿಗೆ ಹೋಗ್ತಾ ಇರ್ತೀವಿ. ಅವಾಗ ನಮಗೆ ಯಾವ್ದು ಹಣಕಾಸಿನ ಇದು ಇಲ್ಲ, ನಮ್ಗೆ ನಮ್ ಜೀವಕ್ಕೂ ಕೂಡ ಯಾವುದೇ ರಕ್ಷಣೆ ಕೂಡ ಇಲ್ಲ. ಹಾಗಾಗಿ ನಮ್ಗೆ ಈ ರಕ್ಷಣೆ ಕೊಡ್ಬೇಕು, ಮತ್ತೆ ನಮ್ಗೆ ಇನ್ಸೂರೆನ್ಸ್ ಕೊಡ್ಬೇಕು, ID card ಕೊಡ್ಬೇಕು, ಯೂನಿಫಾರ್ಮ್ ಕೊಡ್ಬೇಕು, ಮತ್ತೆ ನಮ್ಮ ನಮ್ಮ ಗೌರವಧನ ನಮ್ಮ ಖಾತೆಗೆ ನೇರವಾಗಿ ಬೀಳ್ಬೇಕು.
ಕೊಡುವ ಒಂದು ಯೋಜನೆ ಅದ. ಆ ಯೋಜನೆ ಒಳಗೆ ಸಾಕಷ್ಟು ಜನರು ನಾವು ದುಡಿತಾ ಇದ್ದೇವೆ. ನಮ್ಮಂತ ಜನರನ್ನ ಬಲಿಪಶು ಮಾಡಾಕತೈತಿ ಸರ್ಕಾರ. ಸರ್ಕಾರದೊಳಗೆ ಸಂಜೀವನಿ ಯೋಜನೆಯನ್ನು ಗುರುತಿಸಿ ಅದೇ ಒಂದು ಯೋಜನೆದೊಳಗ ಜನರನ್ನ ಸಬಲೀಕರಣ ಮಾಡುವಂತ ನಮ್ಗೆಲ್ಲ ತಿಳಿಸ್ತಾ ಐತೆ. ಯಾಕಂದ್ರೆ ದುಡಿಯುವಂತ ಜನರಿಗೆ ಇಲ್ಲಿ ಸಬಲೀಕರಣ ಇಲ್ಲ. ಯಾಕಂದ್ರೆ ನಾವು ಬೇರೆಯವ್ರನ್ನ ಸಬಲೀಕರಣ ಮಾಡೋದ್ರೊಳಗೆ ನಾವೇ ಸಬಲೀಕರಣ ಆಗಲ್ಲ ಇಲ್ಲಿ. ಯಾಕಂದ್ರೆ ಇದ್ರೊಳಗ ನಾವು ಯೋಜನೆಗಳನ್ನ ಪ್ರತಿಯೊಂದು ಯೋಜನೆ ಜನರೊಳಗೆ ಮುಟ್ಟಿಸ್ಕೊಂತ ಮುಟ್ಟಿಸ್ಕೊಂತ ನಾವೇ ಬಡವರಾಗಿ ಹೊಂಟಿದ್ದೇವೆ ಇಲ್ಲಿ. ಯಾಕಂದ್ರೆ ನಮಗೊಂದು ಆದೇಶ ಕಾಪಿ ಇಲ್ಲ, ಮತ್ತ ಹೊಳ್ಳಿ ನಾವು ದುಡಿಯಂತದ್ದು ನಮಗೆ ರಾತ್ರಿ ಹಗಲಿ ನಮಗ್ ಕೆಲಸ ಬಾಳ್ ಕೊಡ್ತಿದ್ದಾರೆ. ಹೊಳ್ಳಿ ಯಾವ ತರ ಇನ್ಸೂರೆನ್ಸ್ ಇಲ್ಲ. ಯಾಕಂದ್ರೆ ಹೊರಗಡೆ ಹೋಗಿ ನಾವು ರಾತ್ರಿ ಹಗಲು ಕೆಲಸ ಮಾಡೋ ಮುಂದಾಗ ಒಂದ್ ಬ್ಯಾಂಕಿಗೆ ಒಂದು ದುಡ್ಡು ಕಟ್ಟೋದಿರ್ತೈತಿ, ಒಂದ್ ಜನರೊಳಗೆ ಮಾಹಿತಿ ಕೊಡೋದಿರ್ತೈತಿ, ಏನಾರ ಒಂದು ಚೆಕ್ ಕಳೆಯುವಂತ ಸಂದರ್ಭ ಇರ್ತೈತಿ. ಆ ಸಂದರ್ಭದೊಳಗ ಯಾವ್ದೇ ತರ ನಮಗ ಯಾವ ತರಾನು ಒಂದು ID proof ಇಲ್ಲ, ಒಂದು ಯೂನಿಫಾರ್ಮ್ ಇಲ್ಲ, ಆದೇಶ ಪ್ರೂಫ್ ಇಲ್ಲ. ಆದೇಶ ಪ್ರೂಫ್ ಕೇಳಿದ್ರೆ ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಒಂದ್ ID proof ಜಾರಿಗೆ ಮಾಡಿ ಒಂದ್ ವರ್ಷ ಆಯ್ತು, ಇನ್ನೂವರೆಗೆ ಯಾವ್ದೇ ತರ ನಮಗ್ ತಲುಪಿಲ್ಲ. ಒಂದ್ MBK ಕೆಲಸ ಮಾಡ್ಬೇಕಾದ್ರ ಒಂದು ಬ್ಯಾಂಕ್ ಲೆವೆಲ್ ಕೆಲಸ ಮಾಡ್ತಿರ್ತಾಳ. ಆ ಬ್ಯಾಂಕ್ ನೊಳಗ ಮ್ಯಾನೇಜರ್ ಕೆಲಸ ಮಾಡ್ಬೇಕಾದ್ರ 60,000 70,000 ಅಂತ ಕೆಲಸ ಟ್ರಾನ್ಸಾಕ್ಷನ್ ಮಾಡ್ತಿರ್ತಾರ. ಅಂತ ಕೆಲಸನ ಇಲ್ಲೇ ಬರೀ ನಮಗ್ 5,000 2,500 ರೂಪಾಯಿದೊಳಗ ಕೆಲಸ ತಗೊಳ್ತಿದಾರ. ಈ ಸರ್ಕಾರದವ್ರಿಗೆ ನಮ್ಮಂತ ಬಡವ್ರದು ಏನು ಅವ್ರಿಗೆ ನಾವ್ ಎಷ್ಟು ಸರ ಹೇಳ್ಕೊಂಡ್ರು ಯಾವ್ದೇ ತರ ನಮಗ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವಾಗ ಮಾಡ್ತೀನಿ ಅವಾಗ ಮಾಡ್ತಾ ಇದೀನಿ ಅಂತಂದ ಬರೀ ನಮ್ಮನ್ನ ಮುಂದೂಡ್ತಾ ಇದ್ದಾರೆ. ಯಾವ್ದೇ ತರ ನಮಗ್ ಪೀಠೋಪಕರಣನೂ ಇಲ್ಲ, ನಮಗ್ ಮೊಬೈಲ್ ಕರೆನ್ಸಿ ಇಲ್ಲ. ಯಾವ್ದೇ ತರ ಸರ್ವೆ ಬಂದ್ರು ನಮಗೆ ಸರ್ವೆ ಮಾಡಿ ಮಾಡಿ ಅಂತ ಒತ್ತಡ ಕೊಡ್ತಾರ. ಎಲ್ಲಾ ತರ ನಾವು ಸರ್ವೆ ಮಾಡೋದು ಆತು, ಇಂದ ಕೆಲಸ ಮಾಡೋದು ಆತು, ಎಲ್ಲಾ ತರ ನಾವ್ ಕೆಲಸ ಮಾಡಿನೂ ಮತ್ತೆ ಹೊಳ್ಳಿ ನಮ್ನ ಹಿಂದೇಟ್ ಹಾಕಾಕತ್ತೈತಿ ಸರ್ಕಾರ. ಸರ್ಕಾರದ್ದು ಯಾವ್ದೇ ತರ ನಮಗ ಬೆಂಬಲ ಕೊಡ್ತಾ ಇಲ್ಲ. ಯಾಕಂದ್ರೆ ರಾತ್ರಿ ಹಗಲು ನಮ್ಮನ್ನ ದುಡಿಸ್ತಾ ಇದೆ. ದುಡಿಯುವಂತ ಕೆಲಸ ಅವ್ರು ತಗೋತಾರ, ನಮಗ ಯಾವ್ದೇ ತರ ಒಂದು ಅವ್ರು ಸರಿಯಾಗಿ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಮತ್ ಹೊಳ್ಳಿ ಏನಾರ ನಾವು ಕೇಳಾಕತ್ತಾರ ಸರ್ಕಾರದ ಅಧಿಕಾರಿಗಳು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ. ಯಾವ್ದೇ ತರ ಸರ್ಕಾರ ಅನುದಾನ ಬಂದು ಬಿದ್ದಂತದ್ದು ನಮಗ ದುಡಿಯುವಂತವ್ರಿಗೆ ಯಾರಿಗೆ ಯಾವ್ದೇ ತರ ಅದು ಮುಟ್ತಾ ಇಲ್ಲ. ಅದು ನಮಗೆ ಸರಿಯಾಗಿ ಮುಟ್ಬೇಕಂತಂದ್ ಅದೊಂದು ಕೇಳ್ಕೊತೇವಿ. ನಮಗ ಆದೇಶ ಕಾಪಿ ಒಂದು ಬೇಕು. ಹೊಳ್ಳಿ ನಮಗ ಹೊರಗಡೆ ಕೆಲ್ಸಕ್ ಹೋದ್ರೆ ಯಾವ ಟೈಮ್ನೊಳಗ ನಮಗ ಗಂಡ್ರು ಮಕ್ಳು ಸಣ್ಣ ಸಂಬಳದೊಳಗ ನಾವ್ ದುಡ್ಯಾಕ್ ಹೋಗಿರ್ತೇವೆ. ಯಾವ್ದೇ ತರ ನಮ್ಗೆ ಏನಾದ್ರೂ ಒಂದು ಇನ್ಸೂರೆನ್ಸ್ ಬೇಕು. ಈಗ ಇನ್ಸೂರೆನ್ಸ್ ನಾವ್ ಕೊಡ್ತೇವೆ ಅಂತ ಹೇಳಿ ನಮಗ್ 366 ರೂಪಾಯಿ ಒಂದು ಇನ್ಶೂರೆನ್ಸ್ ಕೊಟ್ರ ಅದನ್ನ ನಾವು ಹೊಲದೊಳಗ ದುಡಿಯುವಂತವ್ರು ಅಂತಾರ ಮಾಡಿಸ್ಕೊಂತಾರ. ಆದ್ರೇನ ಇದು ನಮ್ಮ ಯೋಜನೆದೊಳಗ ನಾವು 10 ಲಕ್ಷ 15 ಲಕ್ಷ ಟ್ರಾನ್ಸಾಕ್ಷನ್ ಮಾಡ್ತೇವಿ. ಇಂಥದ್ದು ನಮಗ ಆಗಾಗಿಲ್ಲ. ಯಾಕಂದ್ರ ಒಂದು ನರೇಗಾ ದುಡಿಮೆಯೊಳಗ ಒಂದ್ ಮಹಿಳೆಗೆ 350 ಸಂಬಳ ಐತಿ. ಆ ಸಂಬಳಕ್ಕೂ ನಾವು ಅರ್ಹರಲ್ಲ. ಆ ತರ ನಮ್ಮನ್ನ ದುಡಿಸ್ಕೊಳಕತ್ತಾರ. ಯಾವ್ದೇ ತರ ನಮಗ ಕನಿಷ್ಠ ವೇತನ ನಾವ್ ಎಷ್ಟು 15,000 13,000 12,000 ಸಂಬಳ ಐತೇವಿ, ಆ ತರ ನಮಗ ಸಂಬಳ ದೊರಕಲೇಬೇಕು. ನಮಗ್ ಪೀಠೋಪಕರಣ ಬರ್ಲೇಬೇಕು, ನಮಗ ಆದೇಶ ಕಾಪಿ ಕೊಡ್ಲೇಬೇಕು. ಮತ್ತ ಆಯಾ ಜಿಲ್ಲೆದೊಳಗ ಯಾವ್ಯಾವ ತರ ದೌರ್ಜನ್ಯ ಆಗಾಕತ್ತಾವ ಅದನ್ನ ಪರಿಶೀಲನೆ ಮಾಡ್ಲೇಬೇಕು. ನಮಗ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಮಹಿಳೆಯರ ಸಬಲೀಕರಣ ಮಾಡ್ತಕ್ಕಂಥ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮುಖ್ಯ ಪುಸ್ತಕ ಬರಹಗಾರರು ಮತ್ತು LCRPಗಳು ಮತ್ತು ಸಖಿಗಳು ಏನಿದ್ದಾರೆ ಅವರ ವೇತನವನ್ನ 15,000 ಮತ್ತು 13,000 12,000 ರೂಪಾಯಿಗೆ ಹೆಚ್ಚಳ ಮಾಡ್ಬೇಕಂತಕ್ಕಂಥ ಒಂದು ಇದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವ್ರಿಗೆ ಈಗ ಅವರು 5,000, 2,000, 3,000 ಅಂದ್ರೆ ಕನಿಷ್ಠ ಒಂದು ದಿವಸಕ್ಕೆ 10 ರೂಪಾಯಿ ಸಹ ಕೂಲಿ ಬಿಡಲಾದಂತ ಪರಿಸ್ಥಿತಿಯಲ್ಲಿ ಸುಮಾರು 12 ತಾಸು ಇವತ್ತು ದುಡಿಸಿ ಅಂತಿದ್ದಾರೆ. ಆ ಕಾರಣಕ್ಕಾಗಿ ಸರ್ಕಾರ ಇವರಿಗೆ ಜಾಸ್ತಿ ಪಗಾರನ ವೇತನ ಜಾಸ್ತಿ ಮಾಡಬೇಕು. ಗುಂಪುಗಳ ಆಧಾರದ ಮೇಲೆ ಏನು ವೇತನ ಕೊಡ್ಲಿಕ್ಕೆ ಸರ್ಕಾರ ಹೊಂಟಿದೆ, ಅದನ್ನ ಬಂದ್ ಮಾಡಿ ಕನಿಷ್ಠ ವೇತನ ಕೊಡ್ಬೇಕಂತಕ್ಕಂಥ ಇದನ್ನ ನಾವು ಇದು ಮಾಡ್ತೀವಿ. ಮತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ನೌಕರದಾರಿಗೆ ಒಂದು ಸೇವಾ ನಿಯಮಾವಳಿಯನ್ನ ಜಾರಿಗೆ ತರಬೇಕು ಅಂತಕ್ಕಂಥ ಪ್ರಮುಖವಾದಂತ ಎರಡು ಬೇಡಿಕೆ. ಮತ್ತು ಸ್ವಸಹಾಯ ಸಂಘಗಳಿಗೆ ಹೆಚ್ಚಿನ ಅನುದಾನವನ್ನ ಕೊಡಬೇಕು. ಯಾಕೆ ಕೊಡ್ಬೇಕಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಆಗಿ ಮಹಿಳೆಯರು ಮತ್ತು ಸಾಕಷ್ಟು ಜನ ಮಾನ ಪ್ರಾಣ ಕಳ್ಕೊಂತಿದ್ದಾರೆ. ಹಂಗಾಗಿ ಒಂದು ಒಕ್ಕೂಟಕ್ಕೆ ಕನಿಷ್ಠ 50 ಲಕ್ಷ ರೂಪಾಯಿ ಅನುದಾನ ಕೊಡೋದ್ರ ಮುಖಾಂತರ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಹಿಳೆಯರ ಮಾನ ಪ್ರಾಣನ ಕಾಪಾಡಬೇಕಂತಂದು ಹೇಳಿ ಈ ಮೂರು ಪ್ರಮುಖವಾದಂತ ಬೇಡಿಕೆ ಆಧಾರದ ಮೇಲೆ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.